ಎಲ್ಲರಿಗೂ ನಮಸ್ಕಾರ. Prajnaprakalpa ಚಾನೆಲ್ ವೀಕ್ಷಕರೆಲ್ಲರಿಗೂ ಸ್ವಾಗತ. ಇಂದು ನಮ್ಮೊಂದಿಗೆ ನಾವು ಹಂಚಿಕೊಳ್ಳಲು ಹೊರಟಿರುವುದು ಸಾಮಾನ್ಯ ಟೆಸ್ಟಿಮೋನಿಯಲ್ ಅಲ್ಲ, ಇದು ಒಂದು ಮಹಿಳೆಯ ಆಂತರಿಕ ಪರಿವರ್ತನೆಯ ದೈವಿಕ ಪ್ರಯಾಣ. ಈ ವಿಡಿಯೋದಲ್ಲಿ ನೀವು ನೋಡಲಿರುವವರು ಜರ್ಮನಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಅವರು ನಮ್ಮ ವೈಯಕ್ತಿಕ ಹೀಲಿಂಗ್ ಸೆಷನ್ಗೆ ನಿರಂತರವಾಗಿ ಭಾಗವಹಿಸ್ತಾ ಇದ್ರು. ಅವರು ಎರಡನೇ ಗರ್ಭಧಾರಣೆಯ ಸಂದರ್ಭದಲ್ಲಿ ತುಂಬಾ ಭಯ, ಆತಂಕ ಮತ್ತು ಅನುಮಾನಗಳಿಗೆ ಒಳಗಾಗಿದ್ರು. ನಾನು ಎರಡನೇ ಮಗುವನ್ನ ನೋಡಿಕೊಳ್ಳಲು ಶಕ್ತಳಾಗಿರುತ್ತೇನಾ? ನನಗೆ ಸಾಕಷ್ಟು ಶಕ್ತಿ ಸಂಪನ್ಮೂಲ ಇರುತ್ತಾ? ಮೊದಲ ಗರ್ಭಧಾರಣೆಯ ಕಷ್ಟಗಳು ಮತ್ತೆ ಎದುರಾಗುತ್ತದೆಯಾ? ಭವಿಷ್ಯದ ಬಗ್ಗೆ ಏನು? ಮೊದಲ ಗರ್ಭಧಾರಣೆಯ ಕಠಿಣ ಅನುಭವಗಳು ಅವರಿಗೆ ಮಾನಸಿಕವಾಗಿ ತುಂಬಾ ಒತ್ತಡವನ್ನ ನೀಡ್ತಾ ಇದ್ವು. ಸ್ಟ್ರೆಸ್ಸು, ಭಯ, ಅನಿಶ್ಚಿತತೆ ಎಲ್ಲವೂ ಅವರ ಮನಸ್ಸನ್ನು ಆವರಿಸಿತ್ತು. ಆದರೆ Prajnaprakalpa ಹೀಲಿಂಗ್ನ ನಿರಂತರ ಸಾಧನೆ, ಪ್ರತಿದಿನದ ಒಳಗಿನ ಶುದ್ಧೀಕರಣ ಮತ್ತು ಮಾರ್ಗದರ್ಶನದ ಮೂಲಕ ಅವರು ನಿಧಾನವಾಗಿ ಆ ಭಯಗಳನ್ನ ಬಿಡುಗಡೆ ಮಾಡತೊಡಗಿದರು. ಪ್ರತಿ ಹೆಜ್ಜೆಯಲ್ಲೂ ಅವರು ಮಾರ್ಗದರ್ಶನವನ್ನು ಶ್ರದ್ಧೆಯಿಂದ ಅನುಸರಿಸಿದರು. ಅವರ ಗರ್ಭಧಾರಣೆಯ ಯಾತ್ರೆ ಒತ್ತಡದಿಂದ ಅಲ್ಲ, ಆನಂದದಿಂದ, ವಿಶ್ವಾಸದಿಂದ, ಶಾಂತಿಯಿಂದ ತುಂಬಿತ್ತು. ಇದಕ್ಕಿಂತ ಅದ್ಭುತವಾದ ವಿಷಯವೇನೆಂದರೆ ಅವರು blood pressure, sugar, blood pressure ಎಲ್ಲವನ್ನು ಸಹಜ ಮಟ್ಟದಲ್ಲಿ ಕಾಯ್ದುಕೊಂಡರು. ದೇಹವು, ಮನಸ್ಸು ಸಂಪೂರ್ಣ ಆರೋಗ್ಯದಲ್ಲಿತ್ತು. ಅವರು ಹೆಣ್ಣು ಮಗು ಆಗಬೇಕು ಎಂದು ಮನಸ್ಸಿನಲ್ಲಿ ದೃಢವಾಗಿ ದೃಶ್ಯೀಕರಣ ಮಾಡಿದರು ಮತ್ತು ದೈವಿಕ ಕೃಪೆಯಿಂದ ಕೇವಲ ಎರಡು ಗಂಟೆಗಳ ಒಳಗೆ ಸಹಜ ಹೆರಿಗೆಯ ಮೂಲಕ ಒಂದು ಸುಂದರ ಶಾಂತವಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. ಹೆರಿಗೆಯ ನಂತರವೂ ಅವರ ಚೇತರಿಕೆ ಅತ್ಯಂತ ವೇಗವಾಗಿತ್ತು. ಒಂದು ವಾರದೊಳಗೆ ತಾವು ಮತ್ತು ಮಗುವನ್ನು ಸಂಪೂರ್ಣವಾಗಿ ನೋಡಿಕೊಳ್ಳುವಷ್ಟು ಶಕ್ತಿ ಹೊಂದಿದರು. ಅವರ ಹೇಳಿದ ಮಾತು ಅತ್ಯಂತ ಸ್ಪರ್ಶಕಾರಿ. ಈ ಸಂಪೂರ್ಣ ಯಾತ್ರೆಯಲ್ಲಿ ನಾನು ನನ್ನೊಳಗಿನ ದೈವಿಕತೆಯನ್ನು ಅನುಭವಿಸಿದೆ. ನಾನು ಅವರು ಇನ್ನೊಂದು ಮಹತ್ವದ ವಿಷಯವನ್ನ ಹಂಚಿಕೊಂಡರು. ಈ ಹೀಲಿಂಗ್ ಮೂಲಕ ಅವರು ತಮ್ಮೊಳಗಿನ ಹಳೆಯ ನಕಾರಾತ್ಮಕ ಸಂಸ್ಕಾರಗಳನ್ನು, ವಂಶ ಪಾರಂಪರ್ಯ ಪ್ಯಾಟರ್ನ್ಗಳನ್ನು ಗುಣಪಡಿಸಿಕೊಂಡಿದ್ದರಂತೆ. ಇದರಿಂದ ಮುಂದಿನ ಪೀಳಿಗೆಗೆ ಉತ್ತಮ ಜೀನೆಟಿಕ್ ಫ್ರೀಕ್ವೆನ್ಸಿ ಕೊಡಲು ಸಾಧ್ಯವಾಗಿದೆ ಎಂಬ ನಂಬಿಕೆ ಅವರದ್ದು. ಅವರು Prajnaprakalpa ಹೀಲಿಂಗ್ ತಮ್ಮ ಜೀವನವನ್ನು ಆಂತರಿಕವಾಗಿ ಸಂಪೂರ್ಣವಾಗಿ ಪರಿವರ್ತಿಸಿದೆ ಎಂದು ಸ್ಪಷ್ಟವಾಗಿ ಹೇಳುತ್ತಾರೆ ಮತ್ತು ಹೃದಯಪೂರ್ವಕವಾಗಿ ಈ ಮಾರ್ಗವನ್ನು ಎಲ್ಲರಿಗೂ ಶಿಫಾರಸು ಮಾಡುತ್ತಾರೆ. ಇದೀಗ ಅವರದೇ ಮಾತಿನಲ್ಲಿ, ಅವರದೇ ಅನುಭವದಲ್ಲಿ ನೀವು ಅದ್ಭುತ ಪರಿವರ್ತನೆಯ ಅವರ ಸ್ವಂತ ಅನುಭವವನ್ನ ಕೇಳಬಹುದು. ದಯವಿಟ್ಟು ಈ ವಿಡಿಯೋವನ್ನ ಪೂರ್ಣವಾಗಿ ನೋಡಿ. ಇದು ಅನೇಕ ಮಹಿಳೆಯರಿಗೆ, ತಾಯಿತನದ ಪಥದಲ್ಲಿರುವವರಿಗೆ ಹೊಸ ಭರವಸೆ ನೀಡುತ್ತದೆ. ಇಗೋ ಅವರ ಆತ್ಮಸ್ಪರ್ಶಿ ಅನುಭವದ ವಿಡಿಯೋ.
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೋಪೊನೊಪೊನೊ ಪ್ರಾಕ್ಟೀಸ್ ಮಾಡಿದ ನಂತರ ನನ್ನ ಎಕ್ಸ್ಪೀರಿಯನ್ಸನ್ನು ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಒನ್ ಇಯರಿಂದ ಈ ಪ್ರಾಕ್ಟೀಸನ್ನು ಮಾಡ್ತಾಯಿದ್ದೀನಿ. ನನಗೆ ಗುರುವಾಗಿ, ಮಾರ್ಗದರ್ಶಕರಾಗಿ ಅಥವಾ ಏನು ಈ ಹೋಪೊನೊಪೊನೊ ಪ್ರಾಕ್ಟೀಸ್ ಸೆಶ್ ಹೀಲಿಂಗ್ ಸೆಷನನ್ನು ನನಗೆ ಹೇಳಿಕೊಟ್ಟು ಹೀಲಿಂಗ್ಸ್ ಮಾಡಿ ಮಾಡಿರೋದು ಪ್ರ Prajnaprakalpa ಯೂಟ್ಯೂಬ್ ಚಾನೆಲ್ನವರ ನಡೆಸೋ ಕಲ್ಪನಾ ಮೇಡಮ್ ಅವರಿಂದ ನಾನು ಕಲ್ತಿರೋದು. ಇವರು ಫ್ರೀ ಸೆಷನನ್ನು every day nine thirty Indian ಟೈಮಲ್ಲಿ ಮಾಡ್ತಾರೆ. ನಾನು ಫಸ್ಟ್ ಅಪ್ರೋಚ್ ಆದಾಗ ಅವರು ಹೇಳಿದ್ದು, ನೀವು ಫಸ್ಟು ಒನ್ ವೀಕ್ ಟ್ರೈ ಮಾಡಿ ನೋಡು, ಫ್ರೀ ಫ್ರೀ ಸೆಷನಲ್ಲಿ ಟ್ರೈ ಮಾಡಿ ಅಂತ ಹೇಳಿದ್ರು. ನಾನು ಫಸ್ಟು ಹಾಗೆ ಸ್ಟಾರ್ಟ್ ಮಾಡಿದ್ದು. ಇದೆಲ್ಲಕ್ಕಿಂತ ಮ ಇದು ಎಲ್ಲ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾನು ಯಾಕೆ ಇದನ್ನು ಸ್ಟಾರ್ಟ್ ಮಾಡಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಾನು ಒಂದು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನನಗೆ ಕೆಲವೊಂದು ಘಟನೆಗಳು ಅಚಾನಕವಾಗಿ ನಡೆದಿರುವ ಎಲ್ಲ ಮನೆಯಲ್ಲಿ ಸ್ವಲ್ಪ ಘಟನೆಗಳು ತುಂಬ ಡಿಸ್ಟರ್ಬ್ ಆಯಿತು. ಡಿಸ್ಟರ್ಬ್ ಆಗಿ ನಾನು ಆಧ್ಯಾತ್ಮಿಕವಾಗಿ ಸ್ವಲ್ಪ ಹೆಚ್ಚಿಗೆ ಒಲವು ಬಂದು ನಾನು ಬಂತು ಮತ್ತು ಏನೋ ಒಂದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕು ಅಂತ ಈ ಥರ ಮೆಡಿಟೇಷನ್ ಅಥವಾ ಹೀಲಿಂಗ್ ಆರ್ ಏನು ಒಂದು ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಒಂದು ಏನೋ ಮಾಡಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೆ. ಸುಮ್ಮನೆ ನಾನು ತುಂಬ ಸೋಷಿಯಲ್ ಮೀಡ್ಯಾದಲ್ಲಿ, ಯೂಟ್ಯೂಬಲ್ಲಿ, ಅದರಲ್ಲಿ ಹಾಗೆ ಏನೇನೋ ಒಂದಷ್ಟು ವೀಡಿಯೋಸ್ ನೋಡ್ತಾ ಇದ್ದೆ, ಏನೇನೋ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಬಟ್ ನನಗೆ ಕರ್ ಕರೆಕ್ಟಾಗಿ ಒಂದು ಗೈಡ್ ಆಗಿ ಅಥವಾ ಸಿಸ್ಟಮೆಟಿಕ್ಕಾಗಿ ಗೈಡ್ ಗೈಡ್ಲೈನ್ಸು ಯಾವುದ್ರಲ್ಲೂ ಸಿಕ್ಕಿಲ್ಲ ಅಥವಾ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ ಮತ್ತು ರಿಸಲ್ಟು ಗೊತ್ತಾಗಿಲ್ಲ. ಇದೆಲ್ಲ ಆದಮೇಲೆ ನಾನು ಕಲ್ಪನಾ ಮೇಡಮ್ ಅವರನ್ನು ಹೀಲಿಂಗ್ ಸೆಷನ್ ಕ್ಲಾಸ್ಗೆ ಸ್ಟಾರ್ಟ್ ಮಾಡಿದೆ. ಅವ್ರ ಫ್ರೀ ಸೆಷನ್ಗೆ ಸ್ಟಾರ್ಟ್ ಮಾಡಿದೆ. ಒನ್ ವೀಕಲ್ಲಿ ನನಗೆ ತುಂಬಾ ಡಿಫ್ರೆನ್ಸ್ ಗೊತ್ತಾಯಿತು. ಅಂದರೆ ನನ್ನ ಏನೋ ಒಂದು ರೀತಿಯ ಚೇಂಜಸ್ ನನಗೆ ಅನ್ನಿಸ್ತು ಮತ್ತು ರಿಲ್ಯಾಕ್ಸ್ I relax ಆಯಿತು. ಇದು ನೋಡಿದ್ಮೇಲೆ ನನಗೆ ಏನೋ ಇದೆ, ಈ ಹೋಪೊನೊಪೊನೊ ಹೋ ಓಪನೋಪನೋ ಈ ಪ್ರಾಕ್ಟೀಸಿಂದ ಏನೋ ಆಗುತ್ತೆ ಹೇಳೋ ಬಿಲೀಫ್ ಬಂತು. ಅದಾದಮೇಲೆ ನಾನು ಒನ್ ಮಂತು ಅವರಿಂದ ಪರ್ಸ್ನಲ್ ಸೆಷನನ್ನು ತಗೊಳ್ತಾ ಇದ್ದೆ. ಅದು ತಗೊಂಡಾಗ ತಗೊಂಡು ಆದಮೇಲೆ ನನಗೆ ಒಂದು ಫಿಫ್ಟೀನ್ ಡೇಸಲ್ಲೇ ತುಂಬ ರಿಸಲ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಮೇನಾಗಿ ಹೇಳಬೇಕಂದ್ರೆ ನನಗೆ ಭಯ, ಒಂದು ಈಗ ಮಾತಾಡೋದ್ರಲ್ಲಿ ಭಯ ಆಗಿರಲಿ ಅಥವಾ ಕೆಲಸದಲ್ಲೇ ಆಗಲಿ ಭಯ, ಅಥವಾ ಕೆಲವೊಂದು ತುಂಬ ರೀತಿಯಲ್ಲಿ ಯಾವುದ್ಯಾವುದೋ ರೀತಿಯಲ್ಲಿ ಒಂದು ಭಯ, ಮತ್ತು ಬೇರೆ ಬೇರೆಯವರನ್ನು ಈಗ ಕೆಲವೊಂದು ವಿಷಯದಲ್ಲಿ ಲೈಕ್ ದೃಷ್ಟಿಕೋನ ಚೇಂಜ್ ಆಯಿತು, ಜಡ್ಜ್ಮೆಂಟ್ ಮಾಡೋದು ಅಥವಾ ಅದೆಲ್ಲ ಆ ಆ ಕೆಲವೊಂದು ನೆಗೆಟಿವ್ ಭಾವನೆಗಳನ್ನು ನಾನು ಯಾವಾಗ ಹಿಡಿದು ಕೊಟ್ಟು ಹಿಡಿದಿಟ್ಟುಕೊಂಡಿದ್ದೆ ಅದನ್ನೆಲ್ಲ ಬಿಡು ರಿಲೀಸ್ ಮಾಡ್ತಾ ಹೋದಂಗೆ ನನಗೆ ಕೆಲವೊಂದು ತುಂಬ ಪರ್ಸ್ನಲ್ ಆಗಿ ಅನುಭವಗಳು ಸ್ಟಾರ್ಟ್ ಆದವು. ಆಮೇಲೆ ನಾನು ಎಕ್ಸಾಂಪಲ್ ಹೇಳಬೇಕಂದ್ರೆ ತುಂಬ ಪ್ಯಾಟರ್ನ್ ಆಗಿ ಕೆಲವೊಂದು ಹರ್ಟ್ ಆಗೋ ಸಿಚುವೇಶನ್ ಆಗಿರಲಿ, ಹರ್ಟ್ ಆಗುವ ಪರ್ಸನ್ಗಳಾಗಲಿ, ಅಥವಾ ಕೆಲವೊಂದು ವಿಷಯಗಳಲ್ಲಿ ತುಂಬ ಈಸಿಯಾಗಿ ಸಪೋರ್ಟಿಂಗ್ ಆಗಿ ಸಪೋರ್ಟ್ ಆಗ್ತಾ ಇತ್ತು. ಯೂನಿವರ್ಸಿಂದ ನನಗೆ ಏನೋ ಒಂದು ಥರ ಸಪೋರ್ಟ್ ಅನಿಸ್ತಾ ಇತ್ತು, ಈ ಈ ಫೀಲಿಂಗ್ ಆಗ್ತಾ ಇತ್ತು. ಸೊ ನಾನು ಅದನ್ನು ಕಂಟಿನ್ಯೂ ಮಾಡಿದೆ. ಹಾಗೆ ಒನ್ ಮಂತನ್ನು ನನಗೆ ಕಲ್ಪನಾ ಮೇಡಮ್ ಅವರು ಎಷ್ಟು ಚೆನ್ನಾಗಿ ಹೀಲಿಂಗ್ ಸೆಷನ್ ಮಾಡ್ತಾಯಿದ್ರು ಅಂದರೆ ಪ್ರತಿ ಸೆಷನ್ನು ನಾನು ಕಾಯ್ತಾ ಇದ್ದೆ ಎವ್ರಿ ಡೇ ಅವ್ರ ಸೆಷನ್ಗೆ, ಓಕೆ ಇವತ್ತು ಏನು ಮಾಡಿಸ್ಬೋದು ಅದು. ಯಾಕೆಂದರೆ ಅವರು ತುಂಬ ನನಗೆ ಬೇಕಾಗಿರೋದು ಕೆಲವೊಂದುಗಳನ್ನು ನನಗೆ ಗೊತ್ತಿರದೇ ಇರುವಂಥ ಕೆಲವೊಂದು ನೆಗೆಟಿವ್ ಭಾವನೆಗಳನ್ನು ಅವರು ನಿಜವಾಗ್ಲೂ ಹೊರಗೆ ತರಿಸಿ ಹೀಲ್ ಮಾಡಿಸ್ತಾಯಿದ್ರು. ಇದನ್ನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಮತ್ತು ತುಂಬ ತುಂಬ ಥ್ಯಾ ಕೃತಜ್ಞತೆಯನ್ನು ಹೇಳ್ತೀನಿ. ಯಾಕೆಂದರೆ ಕೆಲವೊಂದು ಗೊತ್ತಿರಲ್ಲ ನಮಗೆ, ನಮ್ಮಲ್ಲಿ ಭಾವನೆಗಳನ್ನ ಹೇಗೆ ಹಿಡಿದಿಟ್ಟುಕೊಂಡಿರ್ತೀವಿ ಅಥವಾ ಅದನ್ನು ಅದು ಹೀಲರ್ಸ್ಗಳಿಗೆ ಮಾತ್ರ ಗೊತ್ತಾಗೋದು. ಸೊ ಇದರಲ್ಲಿ ನಾನು ತುಂಬ ತುಂಬ ಕೃತಜ್ಞತೆಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಮ ನನಗೆ ಪ್ರತಿಯೊಂದು ನನಗೆ ಸೆಷನ್ನಲ್ಲಿ ಒಂದಷ್ಟು ಹೊಸ ಹೊಸ ರೀತಿಯಾದ ಹೀಲಿಂಗ್ಸನ್ನು ಮಾಡ್ತಾಯಿದ್ರು ಭಾವನೆಗಳಿಗೆ. ಅದನ್ನು ಮಾಡ್ತಾ ಮಾಡ್ತಾ ಒನ್ ಮಂತ್ ಆದಮೇಲೆ ನನಗೆ ಎಷ್ಟು ರಿಲ್ಯಾಕ್ಸ್ ಆಗಿತ್ತು ಅಂದರೆ, ರಿಲ್ಯಾಕ್ಸೇಷನ್ ಆಗಲಿ ಅಥವಾ ಕೆಲವೊಂದು ನನಗೆ ಟಿಪ್ಸ್ ಹೇಳಿದ್ರು, ಟ್ರಿಕ್ಸ್ ಕೆಲವೊಂದು ಹೇಳಿಕೊಟ್ರು, ಯಾವ ಥರ ಮಾಡ್ಕೊಳ್ಬೇಕು ಹೀಲಿಂಗನ್ನು, ಯಾವ ಥರ ಸಮ್ ಈಗ ನೆಗೆಟಿವ್ ಥಾಟ್ಸ್ ಬರುತ್ತೆ, ಯಾಕಂದರೆ ನಾವೆಲ್ಲ ಮನುಷ್ಯರು, ಯಾವ ಥರ ಥಾಟ್ಸ್ ಬರುತ್ತೆ, ಯಾವ ಥರ ಅದನ್ನು ಹೀಲ್ ಮಾಡ್ಕೊಳ್ಬೇಕು ಅಥವಾ ಅದನ್ನು ಹೇಗೆ ಸ್ಟಾಪ್ ಮಾಡಬೇಕು ಅಂತನ್ನೆಲ್ಲ ಹೇಳ್ಕೊಟ್ಟಿದ್ರು. ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಆಮೇಲೆ ಇದನ್ನು ಇದು ನಾನು ಕಂಟಿನ್ಯೂಸ್ ಮಾಡ್ತಾ ಇದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ. ಬಟ್ ಇದರಿಂದ ತುಂಬಾ ಪ್ರಯೋಜನ ಆಗಿದೆ. ನಮ್ಮ ಮನೆ ಎನ್ವೈರ್ಮೆಂಟ್ ಆಗಲಿ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಲೈಕ್ ಆ ಆ ಖುಷಿ, ಸಂತೋಷ, ನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ತುಂಬ ಕಡಿಮೆ. ಮತ್ತು ಬಿಹೇವಿಯರಲ್ಲಿ ತುಂಬ ಚೇಂಜಸ್, ಅದನ್ನು ನಾನು ತುಂಬ ನೋಡ್ತೀನಿ. ಮನಸ್ಸಿಗೆ ನೆಮ್ಮದಿ ಪ್ರತಿದಿನ ಡೇ ಟು ಡೇ ಲೈಫಲ್ಲಿ ಪರ್ಸ್ನಲ್ಲು, ಪ್ರೊಫೆಷ್ನಲ್ಲು ಮತ್ತು ಮಕ್ಕಳು, ಈ ಒಂದು ಜೀವನದ ಜಂಜಾಟನ ನಾವು ಬ್ಯಾಲೆನ್ಸ್ ಮಾಡೋದನ್ನು ಇದು ಇದರಲ್ಲಿ ತುಂಬ ತುಂಬ ಇಷ್ಟ ಆಯಿತು. ಇದು ಅಂದರೆ ತುಂಬ ನನ್ನ ಲೈಕ್ ನೆಮ್ಮದಿ, ಸಂತೋಷ, ಆ ಒಂದು ಹತ್ತು ನಿಮಿಷದ ಹದಿನೈದು ನಿಮಿಷದ ಒಂದು ಈ ಹೀಲಿಂಗ್, I mean ಈ ಸೆಷನ್, ಈ ಪ್ರಾಕ್ಟೀಸು ಇಡೀ ದಿನನ ನಮ್ಮನ್ನು ಚೈತನ್ಯ ಪೂರ್ವಕ ಪೂರಕವಾಗಿ ಇಡುತ್ತೆ. ಅದನ್ನು ಅಂತೂ ನಾನು ಅನುಭವಿಸ್ತಾ ಇದ್ದೀನಿ. ಆಮೇಲೆ ಇದಾದಮೇಲೆ ನಾನು ಈ ಥರ ಏನು ಕೆಲವೊಂದು I am not enough ಆಗಲಿ ಅಥವಾ ಬೇರೆಯವ್ರ ಜಜ್ಮೆಂಟ್ ಆಗಲಿ ಮತ್ತು ನೆಗೆಟಿವ್ ಸಿಚುವೇಶನ್ಸ್, ನೆಗೆಟಿವ್ ಪ್ಯಾಟರ್ನ್ಸ್ ಅದೆಲ್ಲ ತುಂಬಾ ಕಡಿಮೆ ಆಗಿದೆ. ತುಂಬಾ ನನಗೆ ಅಂದರೆ ಬರಲ್ ಬರೋ ಲೈಕ್ ಬರತ್ ನಂಗೆ ಅರಿವು ಬಂದಿದೆ. ಈಗ ನನಗೆ ಅರಿವನ್ನು ಮೂಡಿಸಿದೆ ಮೂಡಿಸಿದೆ ಈ ಈ ಸೆ ಪ್ರಾಕ್ಟೀಸು ನನಗೆ ಏನು ತಪ್ಪು, ಏನು ಮಾಡಬಾರ್ದು, ಮತ್ತು ಕೆಲವೊಂದು ನಾವು ಮಾಡುವ ಥಿಂಕಿಂಗ್, ಆಲೋಚನೆಗಳು ಎಷ್ಟು ಪ್ರಭಾವ ಬೀರುತ್ತೆ ಅಂದರೆ ನಮ್ಮಲ್ಲಿರೋ ಆಲೋಚನೆಗಳೇ ನಮ್ಮ ಹೊರಗೆ ಕಾಣಿಸೋದು ಅಂತ ತುಂಬ ಚೆನ್ನಾಗಿ ಅರಿವು ಮಾಡಿಕೊಟ್ಟಿದ್ದು ಕಲ್ಪನಾ ಮೇಡಮ್ ಅವರು. ಅದಕ್ಕೆ thank you. ಆಮೇಲೆ ಇದು ಇದು ಒಂದೇ ಅಲ್ಲದೆ ನನ್ನ ಮತ್ತೊಂದು ಎಕ್ಸ್ಪೀರಿಯನ್ಸನ್ನು ಎಕ್ಸ್ ಹೇಳೋಕೆ ಇಷ್ಟಪಡ್ತೀನಿ. ನಾನು ಈ practice session prac healing session start ಮಾಡಿದಾಗ ನಾನು ಕನ್ಸೀವ್ ಆಗಿದ್ದೆ. ನನ್ನ ಎರಡನೇ ಮಗುವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಹೀಗೆ throughout the nine through nine months ನಾನು ಇದನ್ನು ಈ ಪ್ರಾಕ್ಟೀಸನ್ನು ಮಾಡಿದ್ದೀನಿ. ಈ ಪ್ರಾಕ್ಟೀಸು ಎಷ್ಟು ಮತ್ತು ಕಲ್ಪನಾ ಮೇಡಮ್ ಅವರು ನನಗೆ ಪ್ರತಿ ಒಂದು ಇದರಲ್ಲಿ ಈ ಒಂಬತ್ತು ತಿಂಗಳಲ್ಲಿ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಗೈಡ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಮತ್ತು ಯಾವಾಗಾದರೂ ಬೇಕಾದಾಗ ನನಗೆ ಯಾವ ಯಾವುದಾಗ ಯಾವಾಗ ನಾನು ಅಪ್ರೋಚಬಲ್ ಆಗಿದ್ದರು, ಮತ್ತು ಯಾವುದೇ ಡೌಟ್ಸ್ ಬಂದರೂ ಕ್ಲಿಯರ್ ಮಾಡಿಕೊಡ್ತಾಯಿದ್ರು. ಇದೆಲ್ಲ ಲೈಕ್ ಅವರ ಅವರದ್ದು ದೊಡ್ಡ ಗುಣ ಅಂತ ಅಂದ್ಕೊಂಡು ಹೇಳ್ತೀನಿ ನಾನು. ಅವರು ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಈ ಥ್ರೂ ಔಟ್ the nine ಮಂತ್ಸಲ್ಲಿ ನನಗೆ ಒಂದೇ ಒಂದು ದಿನ ನನಗೆ ಕಾಮನ್ನಾಗಿ ಪ್ರೆಗ್ನೆನ್ಸಲ್ಲಿ ಬರೋ ಒಂದೊಂದಷ್ಟು ಪ್ರಾಬ್ಲಮ್ಸ್ಗಳು ಒಂದೇ ಒಂದು ನನಗೆ ಬಂದಿಲ್ಲ. ನನಗೆ ಈಗ ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ ತುಂಬ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಯಾಕಂದರೆ ನನಗೆ ವಿದೌಟ್ ಪ್ರಾಕ್ಟೀಸ್, ವಿತ್ ಪ್ರಾಕ್ಟೀಸ್ ಎಷ್ಟು ಚೇಂಜಸ್ಸು ಗೊತ್ತಾಯಿತು ಅಂದರೆ, ನನ್ನ ಹೆರಿಗೆ ನೋವು, I mean labour start ಆಗಿ ಒಂದೂವರೆ ಗಂಟೆ ಅಲ್ಲಿ ನನಗೆ ಮಗು ನಾರ್ಮಲ್ ಆಗಿ, ಹೆಲ್ದಿಯಾಗಿ, ಒಂಥರ ಹ್ಯಾಪಿಯಾಗಿ ನಾನು ಡೆಲಿವರಿ ಆಯಿತು. ಇದು ಎಷ್ಟು ಒಂಥರ ಮಿರಾಕಲ್ ಥರ ಆಗಿದ್ದು ಆಗಿತ್ತು ಎಲ್ಲರಿಗೂ. ಅಂದರೆ ಈ ಹಾಸ್ಪಿಟಲ್ ಕೂಡ ಎಲ್ಲರಿಗೂ ಖುಷಿ. ಏನಂದರೆ ಅವ್ರು ಹೇಳ್ತಾ ಇದ್ದಿದ್ದು, ಅಯ್ಯೋ ಇಷ್ಟು ಬೇಗ ಹೀಗೆ ಇಷ್ಟು ಬೇಗ ಆಯಿತು, ತುಂಬ ಲಕ್ಕಿ ನೀವು ಅಂತ. ನನಗೆ ನಾನು ಕಂಪ್ಲೀಟ್ ಬಿಲೀಫ್ ಮಾಡ್ತೀನಿ. ಯಾಕೆಂದರೆ ನಮಗೆ ಕಲ್ಪನಾ ಮೇಡಮ್ ಅವ್ರು ಹೇಳಿದ್ದು, ಲೈಕ್ ಅವರೊಂದು ಅಫರ್ಮೇಷನ್ಸ್ ಎಲ್ಲ ಕೊಟ್ಟಿದ್ದರು ನನಗೆ, ಒಂದಷ್ಟು ಆಡಿಯೋ ಮಾಡಿ ಕೊಟ್ಟಿದ್ದರು, ಇದನ್ನು ಕೇಳು, ಇದನ್ನು ಪ್ರಾಕ್ಟೀಸ್ ಮಾಡು, ಹೇಗೆ ಮಾಡು, ಇದೆಲ್ಲ ಒಂದಷ್ಟು ಗೈಡ್ಲೈನ್ಸ್ ಕೊಟ್ಟಿದ್ದರು. ಇದನ್ನೆಲ್ಲ ಮಾಡಿದಾಗ ನನಗನ್ಸಿದ್ದೇನೆಂದರೆ ಇದು ಪ್ರತಿಯೊಬ್ಬರಿಗೂ ಬೇಕು. ಪ್ರೆಗ್ನೆನ್ಸಿಯಲ್ಲಂತೂ ತುಂಬ ತುಂಬ ಅವಶ್ಯಕತೆ ಇದೆ ಇದು. ಯಾಕೆಂದರೆ ನಮ್ಮಲ್ಲಿರುವ ಕೆಲವೊಂದು ನೆಗೆಟಿವ್ಸನ್ನು ನಾವು ಹೀಲ್ ಮಾಡ್ಕೊಳ್ಳದೆ ಇದ್ದರೆ ಅದು ಮುಂದಿನ ಜನ್ರೇಷನ್ನಿಗೂ ಪಾಸ್ ಆಗ್ತಾ, ಎಲ್ಲರೂ ಸಫರ್ ಆಗ್ತಾ, ಪ್ಯಾಟರ್ನ್ ರೆಕ್ ಪ್ಯಾಟರ್ನ್ ಆಗ್ತಾ ಹೋಗುತ್ತೆ. ಇದನ್ನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು? ನಮ್ಮ ನಮ್ಮಲ್ಲಿ ಹೇಳ್ತಾರೆ ಎಲ್ಲ ಒಳ್ಳೆಯದನ್ನೇ ಮಾಡಿ, ಒಳ್ಳೇದು ಕೇಳಬೇಕು, ಒಳ್ಳೇದು ಮಾಡಬೇಕು, ಒಳ್ಳೇದನ್ನು ನೋಡಬೇಕು ಪ್ರೆಗ್ನೆನ್ಸಿಯಲ್ಲಿ, ಯಾಕೆ ಇದೆಲ್ಲ ಹೇಳ್ ಹೇಳ್ತಾರೆ. ಬಟ್ ಆದರೆ ಈ ಪ್ರಾಕ್ಟೀಸನ್ನು ಮಾಡ್ತಾ ಹೋದ, ಇಂಥ ಒಳ್ಳೆ ಒಂದು ಪ್ರಾಕ್ಟೀಸ್ ಮಾಡಿದಾಗ ಅದನ್ನು ಅನುಭವಿಸ್ಬೋದು, ಎಕ್ಸ್ಪೀರಿಯನ್ಸ್ ಪಡ್ಬೋದು, ಮತ್ತು ನಿಜವಾಗ್ಲೂ ರಿಸಲ್ಟ್ ಬರುತ್ತೆ. ಈ ಮತ್ತು ಈ ಒಂದು ಆಶೀರ್ವಾದ ಅನ್ನಲ್ಲ, ಜಗನ್ಮಾತೆ ಒಂದು ಬ್ರಹ್ಮಾಂಡ ಅಥವಾ ಏನು ಹೇಳ್ತೀವಿ ಅದನ್ನು ಆಶೀರ್ವಾದ ಆಶೀರ್ವಾದವನ್ನು ಇದೆ ಅಂತ ನನಗೆ ಯಾವತ್ತೂ ಅನಿಸಿತ್ತು, ಯಾವಾಗಲೂ ಅನಿಸ್ತ ಅನ್ಸುತ್ ಅನಿಸಿತ್ತು ನನಗೆ. ಈಗ ನನ್ನ ಮಗುವಿಗೆ ಮೂರು ತಿಂಗಳ. ನನಗೆ ಆಫ್ಟರ್ ಡೆಲಿವರಿ ನನಗೆ ಒಂದು I mean ಎಷ್ಟು ರಿಕವರಿ ಆಗಿದ್ದೆ ನಾನು ಅಂದರೆ, ವಿತಿನ್ ಒನ್ ವೀಕ್ ನಾನು ನನ್ನ ಮಗುವಿಂದ ಅಷ್ಟು ನಾನು ಕೆಲಸಗಳನ್ನು ಮಾಡಿಕೊಳ್ಳುವಷ್ಟು ಶಕ್ತನಾಗಿದ್ದೀನಿ, ಶಕ್ತ ಆಗಿದ್ದೆ. ಮತ್ತು ನನ್ನ ಫಸ್ಟ್ ಮಗು, ಸೆಕೆಂಡ್ ಮಗು ಎರಡೂ ಮಗುವನ್ನು ನಾನು ನೋಡಿಕೊಂಡು ಬ್ಯಾಲೆನ್ಸ್ ಮಾಡುವಷ್ಟು, ಮತ್ತು ಅದು ಖುಷಿಯಿಂದ, ಯಾವುದೇ ರೀತಿಯ ಒಂದು ಏನು ನನ್ನ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಥವಾ ಏನೋ ಒಂದು ಹೇಳ್ತಾರಲ್ವ, ಹಾರ್ಮೋನ್ಸ್ ಬ್ಯಾಲೆನ್ಸ್ ಇರುತ್ತೆ ಏನೋ, ಆ ಥರ ಯಾವುದೇ ಒಂದು ಟೆನ್ಷನ್ ಇಲ್ಲದೆ, ಯಾವುದೇ ಒಂದು ಸ್ಟ್ರೆಸ್ ಇಲ್ಲದೆ ಈಸಿಯಾಗಿ ಮಾಡುವಂಥ ಕೆಪ್ಯಾಸಿಟಿ ನನಗೆ ಈ ಪ್ರಾಕ್ಟೀಸಿಂದ ಬಂದಿದೆ ಅಂತ ಕಂಪ್ಲೀಟಾಗಿ ಬಿಲೀವ್ ಮಾಡ್ತೀನಿ. ಆಮೇಲೆ ನನ್ನ ಮಗುವಿನ ಮಗುವಿನೂ ಅಷ್ಟೇ, ಅವಳು I mean ಈ ನಿದ್ದೆ ನಿದ್ದೆ ಆಗಲಿ ನನಗೆ ಅವಳಿಗೆ, ಅಥವಾ ಅವಳಿಗೆ ಯಾವುದೋ ಒಂದು ಲೈಕ್ ಕೋಲಿಕ್ ಅವೇ ಏನಂತಾರೆ, ಲೈಕ್ ಅದು ತುಂಬ ಅಳುತ್ತಾರೆ, ಯಾಕೆಂದರೆ ಕೋಲಿಕ್ ಇರುತ್ತೆ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ, ಮತ್ತು first three months four months ಆ ಥರ ಕೆಲವೊಂದು ಇರುತ್ತೆ ನನಗೆ. ಯಾಕೆಂದರೆ ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ಯಾಕೆಂದರೆ ಬೇಗ ಪ್ರೀ ಮೆಚ್ಯೂರ್ ಬೇಬಿಯಾಗಿ ಆಮೇಲೆ ಅದು ಏನೇನೋ ಒಂದಷ್ಟು ಕಾಂಪ್ಲಿಕೇಶನ್ಸ್ಗಳು ಆಗಿತ್ತು. ಇದೆಲ್ಲ ನೋಡಿದಾಗ ನನಗೆ ಇದು ಎಷ್ಟು ಈಸಿಯಾಗಿದೆ ಅಂದರೆ, ನಾನು ಲೈಕ್ ನಿದ್ದೆಯನ್ನು ಅಷ್ಟು ನೀಟ ನಿದ್ದೆ, ಊಟ, ಅದರ ಊಟ ತಿಂಡಿ, I mean ನನ್ನ ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಖುಷಿಯಿಂದ ಮಾಡೋ ಚೈತನ್ಯ, ಶಕ್ತಿ ಎಲ್ಲ ಈ ಪ್ರಾಕ್ಟೀಸ್ ಒಂದು ಹತ್ತು ಹದಿನೈದು ನಿಮಿಷದ ಎವ್ರಿ ಡೇ ಸ್ಪೆಂಡ್ ಮಾಡಿದ್ರೆ ಅದು ಕೊಡ್ತಾ ಕೊಡುತ್ತೆ ನಮಗೆ. ಸೊ ಇದನ್ನು ಇದೆಲ್ಲ ಒಂದು ಬೆನಿಫಿಟನ್ನು ನನಗೆ ಎಕ್ಸ್ ವರ್ಲ್ಡಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕಷ್ಟ, ಆದರೆ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಇದೆ. ಈ ಒಂದು ವರ್ಷದಲ್ಲಿ ಆಗಿರೋ ಎಕ್ಸ್ಪೀರಿಯನ್ಸ್ಗಳು ನನಗೆ ತುಂಬ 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 ಲೈಫಲ್ಲಿ ಒಂದು ಕಾನ್ಫಿಡೆನ್ಸ್ ಮತ್ತು ಒಂದು ಬಿಲೀಫ್ ಮತ್ತು ನನ್ನ ಆಲೋಚನೆಯಿಂದ ಆಗುವ ಪ್ರಾಬ್ಲಮ್ಗಳು ಎಲ್ಲ ಅರ್ಥವನ್ನು, ಅರಿವನ್ನು ಕೊಟ್ಟಿದ್ದಾರೆ. ಈ ಥರ ಒಂದು ಫ್ರೀ ಸೆಷನ್ ಡೈಲಿ ಮಾಡ್ತಾ ಮಾಡೋದು ಮಾಡ್ತಾ ಇರ್ತಾರೆ. ಆಮೇಲೆ ನಾನು ಕೆಲವೊಂದು ಆದಷ್ಟು ಪ್ರಯ ಪ್ರಯತ್ನ ಮಾಡಿ ನಾನು ಇದನ್ನು ಅಟೆಂಡ್ ಆಗೋಕ್ಕೆ ಟ್ರೈ ಮಾಡ್ತೀನಿ ಮಾಡ್ತೀನಿ ಅದಾಗಿಲ್ಲ ಅಂದರೆ ನನಗೆ ನಾನೇ ಕುತ್ಕೊಂಡು ಎವ್ರಿ ಡೇ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮಾಡ್ತೀನಿ. ಇದರಿಂದ ನಮ್ಮ ಮನೆ ತುಂಬ ತುಂಬ ಚೇಂಜಸ್ಗಳು, ತುಂಬ ಅನ್ಅವಾಯ್ಡಬಲ್ ಕೆಲವೊಂದು ಇರುತ್ತಲ್ಲ, ಅದು ಕೂಡ ನಮಗೆ ಹೀಲ್ ಆಗಿದೆ. ಸೊ ಇದೆಲ್ಲದಕ್ಕೂ ನಾನು ಕ ಕಲ್ಪನಾ ಮೇಡಮ್ ಅವರಿಗೆ ತುಂಬ ತುಂಬ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ನನಗೆ ಕೋಟಿ ಕೋಟಿ ಧನ್ಯವಾದಗಳು. ಮತ್ತು ಈ ಈ ಇದು ಒಂಥರ ಯಾರೇ ನೋಡ್ತಾ ಇದ್ರು ಲೈಕ್ ಇದನ್ನು ಒಂದು ಪ್ರೆಗ್ನೆನ್ಸಿ ಅಥವಾ ಪ್ರೆಗ್ನೆಂಟ್ ಪ್ಲ್ಯಾನಿಂಗ್ ಅಥವಾ ಯಾರಾದರೂ ಮಾಡ್ತಾ ಇದ್ದರೆ ಅಥವಾ ಅವರಿಗೆ ಯಾರಿಗೂ ಹೆಲ್ಪ್ ಆಗುವಂಥ ಅಂತ ನಿಮ್ಮ ಫ್ರೆಂಡ್ಸ್ಗಳಿಗೆ ದಯವಿಟ್ಟು ಇದನ್ನು ರೆಕಮೆಂಡ್ ಮಾಡಿ. ಇದು ನಮ್ಮ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಕೂಡ ಆಗಲ್ಲ. ಹಾರ್ಮೋನನ್ನು ಬ್ಯಾಲೆನ್ಸ್ ಮಾಡಿ ನಮ್ಮ ಫಿಸಿಕಲ್ ಕೂಡ ನಾವು ಸ್ಟ್ರೆಂಗ್ತ್ ಆಗಿ ಎಲ್ಲದನ್ನೂ ನಮಗೆ ಈಸಿಯಾಗಿ ಹ್ಯಾಪಿಯಾಗಿ ಹೆಲ್ದಿಯಾಗಿ ಇರೋಕ್ಕೆ ಇದು ಮಾತ್ರ ಖಂಡಿತವಾಗ್ಲೂ ಒಳ್ಳೆಯ ಟೂಲು. ಮ್ಯಾಜಿಕ್ ಕೊಡುತ್ತೆ, ಮ್ಯಾಜಿಕ್ ಅಂತಲೇ ಹೇಳ್ತೀನಿ ನಾನು. ಇಂಥ ಒಂದು ಮತ್ತು ಈ Prajnaprakalpa ಯೂಟ್ಯೂಬ್ ಚಾನೆಲ್ ನಡೆಸೋ ಪ್ರ ಪ್ರಕಾಶ್ ಸರ್ ಮತ್ತು ಕಲ್ಪನಾ ಮೇಡಮ್ ಅವರು ಡೈಲಿ ಫ್ರೀ ಸರ್ವಿಸ್ ಕೊಡ್ತಾ ಇದ್ದಾರೆ. ಇದನ್ನು ಎಷ್ಟು ಎಷ್ಟೋ ಜನಗಳಿಗೆ, ಲಕ್ಷಾಂತರ ಜನರಿಗೆ ಮುಟ್ಲಿ ಅಂತ ನಾನು ಆಶಿಸ್ತೀನಿ. ಯಾಕೆಂದರೆ ಇಂಥ ಒಳ್ಳೆ ಮನಸ್ಸಿಂದ ಕೊಡ್ತಾ ಇರೋ ಕಲ್ಪನಾ ಮೇಡಮ್ ಅವರಿಗೆ thank you so much. And ನಿಮಗೆ ಆಯುಷ್ಯ, ಆರೋಗ್ಯ, ನೆಮ್ಮದಿ, ಸಂಪತ್ತು ಎಲ್ಲದನ್ನೂ ಈ ಈ ಬ್ರಹ್ಮಾಂಡ ಯೂನಿವರ್ಸ್ ಕೊಡಲಿ ನಿಮಗೆ ಅಂತ ಆಶಿಸ್ತೀನಿ, ಬೇಡ್ಕೊಳ್ತೀನಿ. Thank you, thank you so much and love you.
Video ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿಯ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ಸೇರಿ. ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಉಚಿತ ಹೀಲಿಂಗ್ ಸೆಷನ್ ಆಯೋಜಿಸಿದ್ದೇವೆ. ಈ ಸೆಷನ್ನಲ್ಲಿ ಭಾಗವಹಿಸಲು ಎಲ್ಲರನ್ನೂ ಆಹ್ವಾನಿಸುತ್ತೇವೆ. ಧನ್ಯವಾದಗಳು. ಪ್ರಜ್ಞಾಪ್ರಕಲ್ಪ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿರ್ದಿಷ್ಟ ಸಮಸ್ಯೆ ಇದ್ದು ಖಾಸಗಿ ಸಮಾಲೋಚನೆ ಅವಶ್ಯಕತೆ ಇರುವವರು ಪರ್ಸ್ನಲ್ ಪೇಡ್ ಸೆಷನ್ಗೆ ಸೇರಬಹುದು. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಕಮ್ಯುನಿಟಿ ಅಡ್ಮಿನ್ಗೆ ಮೆಸೇಜ್ ಮಾಡಿ. ಸ್ಕ್ರೀನ್ನಲ್ಲಿ ಬರ್ತಾ ಇರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಬಹುದು ಅಥವಾ ಡಿಸ್ಕ್ರಿಪ್ಷನ್ನಲ್ಲಿರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಬಹುದು.